Hi all, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ಪೋಷಕರಾದಂತಹ ನಾವು ನಮ್ಮ ಮಕ್ಕಳುಗಳಿಗೆ ಏನನ್ನ ಹೇಳ್ಕೊಡ್ಬೇಕು, ಅವರಿಗೆ ಕೇಳಬೇಕಾಗಿರುವಂಥ ಒಂದಷ್ಟು ಮುಖ್ಯವಾದ ಕಿವಿ ಮಾತುಗಳೇನು, ಅವ್ರನ್ನ ಹೇಗೆ ನಡೆಸಬೇಕು ಕೈ ಹಿಡಿದು ಅವ್ರಿಗೆ ತಿಳುವಳಿಕೆ ಬರೋವರೆಗೂ ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ತುಂಬ ಜಾಸ್ತಿ ಏನಿಲ್ಲ, ತುಂಬಾ ಚಿಕ್ಕದಾಗಿ ಒಂದು ನಾಲ್ಕೈದು ಲೈನ್ಸ್ ಅಷ್ಟೇ. ಈ ನಾಲ್ಕೈದು ಲೈನ್ಸ್ನ ನಮ್ಮ ಅವರ ಸಂಪೂರ್ಣ ಭವಿಷ್ಯದಲ್ಲಿ, ಸಂಪೂರ್ಣ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಖಂಡಿತವಾಗಿಯೂ ಅವರು ಸಮಾಜದಲ್ಲಿ ಉತ್ತಮ ವ್ಯಕ್ತಿಗಳಾಗಿ ಬೆಳೆಯೋದಕ್ಕೆ ಸಹಕಾರಿಯಾಗುತ್ತೆ ಅಂತ ಹೇಳ್ಬೋದು. ಮೊದಲನೇದು ಸಮಾನತೆ ಬಗ್ಗೆ ಅವ್ರಿಗೆ ತಿಳಿಸ್ಕೊಡ್ಬೇಕು. ನಾವೆಲ್ಲರೂ ಸಮಾನರು, ನಾನು ಗ್ರೇಟು, ನಾನು ಶ್ರೇಷ್ಠ, ನೀನು ಕೀಳು, ಈ ಜಾತಿ ಭೇದಗಳ ಬಗ್ಗೆ ಅವರಿಗೆ ಒಂದು ಸ್ವಲ್ಪ ಕೂಡ ಮಾಹಿತಿನ ಕೊಡಬಾರ್ದು. ನಾವೆಲ್ಲರೂ ಸಮಾನರು ಅಷ್ಟೇ. ಪ್ರಪಂಚದಲ್ಲಿರೋದು ಎರಡೇ ಜಾತಿ, ಒಂದು ಗಂಡು ಒಂದು ಹೆಣ್ಣು, ಇದಷ್ಟೇ. ಆದರೆ ಎಲ್ಲರೂ ಸಮಾನರು ಅವರಿಗೆ ತಿಳಿ ಹೇಳಬೇಕು. ಎರಡನೇದು ಬಂದು ಅವರಿಗೆ ಸಹಾಯ ಮಾಡುವಂತಹ ಮನೋಭಾವವನ್ನು ಬೆಳೆಸ್ಕೊಡ್ಬೇಕು. ಯಾರೇ ಕಷ್ಟದಲ್ಲಿರಲಿ, ಯಾರು ಅವ್ರು ಎಂಥವ್ರಾದ್ರೂ ಆಗಲಿ, ಅವ್ರು ಕಷ್ಟದಲ್ಲಿದ್ದರಪ್ಪ ಅಂತಂದರೆ ನಾವು ಅವರಿಗೆ ಸಹಾಯವನ್ನು ಮಾಡಬೇಕು, ಸಹಾಯಕ ಮನೋಭಾವನ ಅವರಿಗೆ ಬೆಳೆಸ್ಕೊಡ್ಬೇಕು. ಮೂರನೇದು, ದೊಡ್ಡವರು ಚಿಕ್ಕವ್ರ ಜೊತೆ ಹೇಗೆ ವರ್ತನೆಯನ್ನು ಮಾಡಬೇಕು, ದೊಡ್ಡವರಾದರೆ ಅವ್ರ ಜೊತೆ ನಾವು ಹೇಗೆ ನಡ್ಕೋಬೇಕು, ನಾವು ಚಿಕ್ಕವರಾದರೆ ಅವ್ರ ಜೊತೆ ನಾವು ಹೇಗೆ ನಡ್ಕೋಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ಬೇಕು. ನೆಕ್ಸ್ಟ್ ಬಂದು ಗುಡ್ ಟಚ್ ಮತ್ತು ಬ್ಯಾಡ್ ಟಚ್ ಬಗ್ಗೆ ಹೇಳ್ಕೊಡ್ಬೇಕು ಅವರಿಗೆ. ಮತ್ತು ಯಾರಿಗೆ ಸಹಾಯ ಮಾಡಿದ್ರು ಕೂಡ ನಾವು ಅವರಿಗೆ ಕೃತಜ್ಞ ಇರಬೇಕು ಮತ್ತು ಕೃತಜ್ಞತಾ ಮನೋಭಾವವನ್ನು ನಾವು ಕೂಡ ಬೆಳೆಸ್ಕೋಬೇಕು ಅನ್ನೋದನ್ನು ಮಕ್ಕಳಿಗೆ ತಿಳಿ ಹೇಳಬೇಕು. ಮತ್ತು ಅವರಿಗೆ ಆದಷ್ಟು ಈ ಚಿಕ್ಕ ವಯಸ್ಸಿನಿಂದಲೇ ಪುಸ್ತಕವನ್ನು ಏನು ಮಾಡ್ತಿರೋ ಬಿಡ್ತಿರೋ ಆದಷ್ಟು ಪುಸ್ತಕವನ್ನು ಓದಿಸೋದನ್ನ ಅವರಿಗೆ ಅಭ್ಯಾಸವನ್ನು ಮಾಡಿಸ್ಬೇಕು. ಅವ್ರು ಇವತ್ತು ಪುಸ್ತಕವನ್ನು ಓದೋದಕ್ಕೆ ಸ್ಟಾರ್ಟ್ ಮಾಡಿದ್ರು ಅಂದರೆ 100% ಅವರು ಒಂದೊಂದು ದಿನ ಜೀವನದಲ್ಲಿ ತುಂಬಾ ದೊಡ್ಡ ವ್ಯಕ್ತಿಗಳಾಗಿ ಬೆಳೀತಾರೆ. ಇದರಲ್ಲಿ ಯಾವುದೇ ರೀತಿಯ ಸಂಶಯ ಇರೋದಿಲ್ಲ. ಮತ್ತು ಅವರು ಪುಸ್ತಕಗಳನ್ನ ಅತಿಯಾಗಿ ಓದೋದ್ರಿಂದ ತುಂಬಾ ಅವ್ರಿಗೆ ಜ್ಞಾನ ಬೆಳವಣಿಗೆ ಆಗುತ್ತೆ. ಅವರ ಜ್ಞಾನ ತಿಳುವಳಿಕೆ ತುಂಬಾ ಜಾಸ್ತಿ ಇರುತ್ತೆ. ಹಳ್ಳಿನಲ್ಲಿದ್ದರೂ ಕೂಡ ಬರೀ ಪುಸ್ತಕಗಳನ್ನ ಓದೋದ್ರಿಂದ, ಪುಸ್ತಕಗಳನ್ನ ಓದ್ಕೊಂಡು ಸುತ್ತಮುತ್ತ ಪರಿಸರ ತಿಳ್ಕೊಂಡು ಎಲ್ಲದ್ರ ಬಗ್ಗೆ ಆದಷ್ಟು ಓದ್ತಾನೆ ಇರೋದ್ರಿಂದ, ಪೇಪರ್ಸ್ ಇರ್ಬೋದು, ಬುಕ್ಸ್ಗಳಾಗ್ಬೋದು, ಎಲ್ಲ ಥರದ ಬುಕ್ಸ್ಗಳನ್ನ ಓದೋದ್ರಿಂದ ಅವ್ರಿಗೆ ಜ್ಞಾನ ಜಾಸ್ತಿ ಆಗುತ್ತೆ. ಹಾಗಂತ ಹೇಳಬೇಕು. ಹಾಗಂತ ಹೇಳ್ಬಿಟ್ಟು ಓದಲಿ ಓದಲಿ ಅಂತ ಹೇಳ್ಬಿಟ್ಟು ತುಂಬಾ ಟಾರ್ಚರ್ ಕೊಡೋದಲ್ಲ, ಅವ್ರು ಅದನ್ನು ಎಂಜಾಯ್ ಮಾಡಬೇಕು. ಅದನ್ನು ಅವ್ರು ಎಂಜಾಯ್ ಮಾಡ್ಕೊಂಡು ಓದಿದ್ರಷ್ಟೇ ಅವ್ರಿಗೂ ಕೂಡ ಪ್ರಯೋಜನ ಆಗೋದು. ಈ ಒಂದು ನಾಲ್ಕೈದು ಒಂದು ಸಿಂಪಲ್ ಟಿಪ್ಸು, ಈ ಒಂದು ಆರೇಳು ಸಿಂಪಲ್ ಟಿಪ್ಸ್ನ ಅವರು ಫಾಲೋ ಮಾಡೋದ್ರಿಂದ 100% ಅವರು ಜೀವನದಲ್ಲಿ ತುಂಬಾ ಉತ್ತಮವಾದಂಥ ವ್ಯಕ್ತಿಗಳಾಗಿ ಬೆಳೀತಾರೆ. ಹೌದಲ್ವ ಫ್ರೆಂಡ್ಸ್? ನಮ್ಮ ಮಕ್ಕಳಿಗೆ ನಾವು ಕೋಟ್ಯಾನು ಕೋಟಿ ಆಸ್ತಿ ಮಾಡ್ತೀವೋ ಬಿಡ್ತೀವೋ, ನಾವು ಅವರಿಗೆ ಏನು ಕಲಿಸ್ತೀವಿ, ನಾವು ಅವ್ರಿಗೆ ಏನು ಹೇಳ್ಕೊಡ್ತೀವಿ, ಅದಷ್ಟೇ ಅವ್ರ ಮುಂದಿನ ಜೀವನಕ್ಕೆ ಬರುವಂಥದ್ದು. ನಾವು ಅವ್ರಿಗೆ ಈಗ ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಹಣ ಮಾಡಿದ್ರು ಏನು ಪ್ರಯೋಜನ? ದುಡ್ಡು ನಾವು ಈ ಒಂದಿಷ್ಟು ಹೇಳಿದ್ನಲ್ಲ ಮಾತುಗಳು, ಇಷ್ಟು ನಾವು ಕಲ್ತ್ಕೊಂಡು ತಿಳುವಳಿಕೆ ಅವ್ರಿಗಾದ್ರೆ ಸಾಕು, ಅವರೇ ಅದನ್ನೆಲ್ಲ ಸಂಪಾದನೆ ಮಾಡ್ಕೋತಾರೆ. ನಾವು ಎಡವೋದಿಲ್ಲೇ ನೋಡಿ, ಎಷ್ಟೊಂದು ಜನ ಎಡವೋದಿದ್ರಲ್ಲೇ ನೋಡಿ.
ದುಡ್ಡು ಹಣಕಾಸು ಮಾಡಬೇಕು ಅಂತ ಹೋಗ್ತಾರೆ, ಬಟ್ ಅವರ ಜೀವನಕ್ಕೆ ಬೇಕಾದಂಥ ಒಂದಿಷ್ಟು ನೀತಿ ಪಾಠಗಳಾಗ್ಬೋದು, ನೀತಿಗಳಾಗ್ಬೋದು, ನಿಯಮಗಳನ್ನ ನಾವು ಹೇಳ್ಕೊಟ್ಟಿರೋದೇ ಮರ್ತ್ಬಿಡ್ತಾರೆ. ಅವರು ಬರೀ ದುಡ್ಡು ಮಾಡೋದ್ರಲ್ಲೇ ಬ್ಯುಸಿ ಆಗ್ಬಿಡ್ತಾರೆ. ದಯವಿಟ್ಟು ಯಾರೂ ಆ ಥರ ಮಾಡಬೇಡಿ. ಮಕ್ಕಳಿಗೆ ಎಷ್ಟು ಟೈಮ್ ಕೊಡಬೇಕು, ಜೊತೆಗೆ ಅವರಿಗೆ ಜೀವನಕ್ಕೆ ಬೇಕಾದಂತಹ ಪ್ರಮುಖ ಅಂಶಗಳೇನು ಅಷ್ಟನ್ನು ಮೊದಲು ಅದಕ್ಕೆ ಒತ್ತು ಕೊಟ್ಟು ಅವರಿಗೆ ಹೇಳ್ಕೊಡಿ, ಮಾಡಿ. ಅವರಿಗೆ ದುಡ್ಡನ್ನು ಬೇಡ ಅಂತ ಹಾಗಿದ್ರೆ ದುಡ್ಡೇನು ಮಾಡಲ್ಲ ಆಗಲ್ಲ, ದುಡ್ಡು ಇರಬೇಕು, ಬಟ್ ಅದಕ್ಕಿಂತ ಮುಖ್ಯವಾಗಿ ಫಸ್ಟ್ ಇದನ್ನು ಫಾಲೋ ಮಾಡಿ. ಇದ್ರ ಜೊತೆಗೆ ಅದು ಆಟೋಮೆಟಿಕಲಿ ಬರುತ್ತೆ, ಇದ್ರ ಜೊತೆಗೆ ಅದನ್ನು ಕೂಡ ಫಾಲೋ ಮಾಡ್ಬೋದು. ಸೊ ಇದಾಗಿತ್ತು ಇವತ್ತಿನ ಸಿಂಪಲ್ ಟಿಪ್ಸು. ಮತ್ತಷ್ಟು ವಿಡಿಯೋಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಕಮೆಂಟ್ ಮಾಡಿ. ಜೊತೆಗೆ ನನ್ನ ಚಾನಲ್ಗೆ 100 ಮೇಲೆ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ, 100 ಜನ ಪ್ಲಸ್ ಆಗಿದ್ದಾರೆ. ಸೊ ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಬೇಕು, ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನು ಕೂಡ ಮಾಡ್ತೀನಿ. ಹೀಗೆ ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಸಪೋರ್ಟ್ ಮಾಡ್ತಾನೆ ಇರಿ. ಇನ್ನು ತುಂಬ ತುಂಬ ಒಳ್ಳೊಳ್ಳೆ ವಿಡಿಯೋಸು, ಇನ್ನೂ ಚೆನ್ನಾಗಿರೋ ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಅಲ್ಲಿವರೆಗೂ ನಿಮ್ಮ ಬೆಂಬಲ ಸದಾ ನನ್ನ ಜೊತೆ, ನನಗೆ ಯಾವಾಗಲೂ ನಿಮ್ಮ ಬೆಂಬಲ ಹೀಗೆ ಇರಲಿ. ಮತ್ತೊಂದು ವಿಡಿಯೋ ಜೊತೆ ನಾಳೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.